ಸೆಪ್ಟೆಂಬರ್ ಆರು ರಂದು ಬೀದರ ಜಿಲ್ಲಾ ಪ್ರಥಮ ಕನ್ನಡ ಶೈಕ್ಷಣಿಕ ಸಮ್ಮೇಳನ. ಹುಲಸೂರ ಜಿಲ್ಲಾ ಪ್ರಥಮ ಶೈಕ್ಷಣಿಕ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅತಿ ಹೆಚ್ಚು ಶಿಕ್ಷಕ ಬಾಂಧವರು ಹಾಗೂ ಕನ್ನಡಾಭಿಮಾನಿಗಳು ಆರನೇ ಸೆಪ್ಟೆಂಬರ್ ರಂದು ನಡೆಯುವ ಸಮ್ಮೇಳನದಲ್ಲಿ ಭಾಗವಹಿಸಲು ಶಿಕ್ಷಕರಿಗಾಗಿ ಓಡಿ ಸೌಲಭ್ಯ ಆದೇಶ ಆಗಲಿದೆ. ಹಾಗಾಗಿ ಈ ನಮ್ಮ ಹುಲಸೂರ ತಾಲ್ಲೂಕಿನ ಸಮಸ್ತ ಶಿಕ್ಷಕರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಮತ್ತು ಕನ್ನಡಾಭಿಮಾನಿಗಳು ಭಾಗವಹಿಸಲು ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಡಾ ಶಿವಾನಂದ ಮಹಾಸ್ವಾಮಿಗಳು ಜಿಲ್ಲಾ ಪ್ರಥಮ ಶೈಕ್ಷಣಿಕ ಕನ್ನಡ ಸಮ್ಮೇಳನ ಪ್ರಚಾರದ ಭೀತಿ ಚಿತ್ರಗಳು ಬಿಡುಗಡೆಗೊಳಿಸಿ ಮಾತನಾಡಿರು. ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಶುಕ್ರವಾರ ಮುಂಜಾನೆ ಬೆಳಗ್ಗೆ ಎಂಟು ಗಂಟೆ ಗಂಟೆಗೆ ಧ್ವಜಾರೋಹಣ, ಬೆಳಗ್ಗೆ ಒಂಬತ್ತು ಗಂಟೆ ಗಂಟೆಗೆ ಮೆರವಣಿಗೆಯ ಉದ್ಘಾಟನೆ, ಬೆಳಗ್ಗೆ ಹನ್ನೊಂದು ಗಂಟೆ ಗಂಟೆಗೆ ಡಾ. ಚನ್ನಬಸವ ಪಟ್ಟದ್ದೇವರ ರಂಗಮಂದಿರದಲ್ಲಿ ಸಮ್ಮೇಳನದ ಉದ್ಘಾಟನೆ, ಸರ್ವಾಧ್ಯಕ್ಷರ ಬದುಕು ಬರಹ, ಸಂಕೀರ್ಣ ಗೋಷ್ಠಿ, ಶಿಕ್ಷಣದ ಅಸ್ಮಿತೆ, ಕವಿಗೋಷ್ಠಿ, ಬಹಿರಂಗ ಅಧಿವೇಶನ, ಸಮಾರೋಪ ನಡೆಯಲಿದೆ. ಹೀಗಾಗಿ ಇಡೀ ದಿವಸ ನಮ್ಮ ಭಾಗದ ಶೈಕ್ಷಣಿಕ ಚಿಂತನ ಮಂಥನ ನಡೆಯಲಿದೆ. ಹಾಗಾಗಿ ಈ ಶೈಕ್ಷಣಿಕ ಕನ್ನಡ ಜಾತ್ರೆಗೆ ತಾವು ಸಮಯಾವಕಾಶ ಮಾಡಿಕೊಂಡು ಆಗಮಿಸಲು ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹುಲಸೂರ ಅಧ್ಯಕ್ಷರಾದ ಶ್ರೀ ನಾಗರಾಜ ಹಾವಣ್ಣ ಕೋರಿದರು. ಸಚಿನ್ ಕವಟೆ ಅಧ್ಯಕ್ಷರು ನಗರ ಘಟಕ ಕಸಾಪ ಹುಲಸೂರ, ರೇಖಾ ಕಡಾದಿ ಅಧ್ಯಕ್ಷರು ಕಸಾಪ ಮಹಿಳಾ ಘಟಕ ಹುಲಸೂರ, ಡಾ. ಧರ್ಮೇಂದ್ರ ಭೋಸ್ಲೆ ಅಧ್ಯಕ್ಷರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಹುಲಸೂರ, ಗದಗಯ್ಯ ಮಠಪತಿ, ಮಲ್ಲಿಕಾರ್ಜುನ ಸ್ವಾಮಿ, ಜಗನ್ನಾಥ ಸ. She, Prateek Patil, Sridevi Kore, Mandakini ಸ. She, Bhimarathi, Mahananda Hudage ಮತ್ತಿತರರು ಹಾಜರಿದ್ದರು.